ದೇಶದಲ್ಲೇ ನಾವು ಗ್ರಾಮೀಣ ಭಾಗದಲ್ಲಿ ಮೊತ್ತ ಮೊದಲ ಬಾರಿಗೆ ಕಿಡ್ನಿ ಟ್ರಾನ್ಸ್‌ಪ್ಲಾಂಟ್ ಸೆಂಟರ್ ಎಸ್ಟಾಬ್ಲಿಷ್ ಮಾಡಿದ್ವಿ. ಆ, ಭಾರಿ ಹೆಮ್ಮೆ ಮಾತು ನಮ್ಮ Gadag ಜಿಲ್ಲೆಗೆ. ಅವ್ರ ಸಪೋರ್ಟ್ ಇರ್ಲಿಕ್ಕಂದ್ರೆ ಇದು ಆಗ್ತಿದ್ದಿಲ್ಲ. ಆ್ಯಂಡ್ ಇನ್ಫ್ಯಾಕ್ಟ್ ಇದೇನು ವ್ಯವಸ್ಥೆ ನಾವು ಇಲ್ಲಿ ಮಾಡಿ ನಾವೇನು ಪ್ರೋಗ್ರಾಮ್ ಚಾಲೂ ಮಾಡೀವಲ್ಲ, we have got international recognition. ಇದ್ರ ಬಗ್ಗೆ ನೀವು ಹೆಂಗೆ ಸ್ಟಾ ಎಸ್ಟಾಬ್ಲಿಷ್ ಮಾಡಿದ್ರಿ ಅಂಥೇಳಿ ಒಂದು ಕೇಸ್ ರಿಪೋರ್ಟ್ ಗತೆ ಮಾಡೋಕೆ I was invited to talk in Italy. ಇಟ್ಲಿಯಲ್ಲಿ ಅವ್ರು ಕರೆದು ನಿಮ್ಮದು ಹುಲ್ಕೋಟಿ ಟ್ರಾನ್ಸ್‌ಪ್ಲಾಂಟ್ ಪ್ರೋಗ್ರಾಮ್ ನೀವು ಹೆಂಗೆ ನಡ್ಸಾಕತ್ತೀರಿ ಹೇಳ್ಕೊಡ್ರಿ ಅಂಥೇಳಿ ಹೇಳಿದರು. ನೀವೇನು ಮಾಡಿರಿ, it is in resource restricted area, ಅಂದರೆ ಹಳ್ಳಿ ಭಾಗದಲ್ಲಿ ನಿಮ್ಗೆ ರಿಸೋರ್ಸಸ್ ಇರ್ಲಿಕ್ಕಂದ್ರೂ you all have come together as a team. ಆ ಆರ್ಗನನ್ನು ರಿಟ್ರೀವ್ ಮಾಡಿ, ಅಂದರೆ ಆರ್ಗನ್ ತೆಗೆದು ನಮ್ಮದೊಂದು ಒಂದು ಕಿಡ್ನಿ ನಮ್ಮ ಪೇಷಂಟ್ಗೆ ಹಾಕಿವಿ, ಇನ್ನೊಂದು ಕಿಡ್ನಿ ಗ್ರೀನ್ ಕಾರಿಡೋರ್ಗೆ ಹೋಗಿದ್ದು. ಸೊ ಈ ಹ- ಆ ಹಳ್ಳಿ ಭಾಗದಲ್ಲಿ ಕೂಡ ಅದು ಮಾಡೋಕ್ಕೆ ಶಕ್ಯ ಐತೆ ಅನ್ನೋದು ತೋರಿಸ್ಕೊಟ್ಟಿವಿ ನಾವು. ನಾವು ಕಿಡ್ನಿ ಬೇಕಾಗಿದ್ದು ಸಾಮಾನ್ಯ ಎರಡು ಲಕ್ಷ ಅದಾವೆ, ನಮ್ಗೆ ಆಗೋದು ಹದಿನೈದು ಸಾವಿರ ಇಡೀ ದೇಶದಾಗ. ಆಮೇಲೆ ಇಪ್ಪತ್ತು ಜನ ದಿನ ಸಾಯಕತ್ತಾರೆ ಕಿಡ್ನಿ ಫೇಲ್ಯೂರ್ ಇಂತ್ರ ಟ್ರಾನ್ಸ್‌ಪ್ಲಾಂಟ್ ಆಗ್ಲಾರ್ದ ದಿನ ಸಾಯಕತ್ತಾರೆ. ಸೊ ಇದನ್ನ ನಾವು ಗ್ಯಾಪ್ ಬ್ರಿಡ್ಜ್ ಮಾಡೋಕೆ ಒಂದು ಡೆತ್ ಆದ್ಮೇಲೆ ಆರ್ಗನ್ ಡೊನೇಷನ್ ಮಾಡೋದು ಒಂದು. ಇನ್ನೊಂದು ಈಗ ಆ ಈಗ ನಮ್ಮ ಇಂಡಿಯಾದಾಗ ಅನ್ಫಾರ್ಚುನೇಟ್ಲಿ ಪಾಳೆ ಒಂದು ಭಾಳ ಐತಿ. ಈಗ ಫಾರ್ ಎಕ್ಸಾಂಪಲ್ ಇವತ್ತು ನಾನು ಪಾಳೆಗೆ ಹಚ್ಚಿದ್ನಿ ಅಂದ್ರೆ ಕನಿಷ್ಠ ಒಂದು ಮೂರಿಂದ ನಾಲ್ಕು ವರ್ಷ ಬರ್ಬೇಕು ನನ್ನ ಪಾಳೆ ಬರೋಕೆ. ಆ ಪೇಷಂಟ್ ಬಂದಿದ್ದಾರೆ. ಸೊ ಅವ್ರದ್ದೇನಾಗಿತ್ತಂದ್ರೆ ಅವ್ರು ಫಸ್ಟ್ ಅವ್ರ ತಂದೆ ಬಂದರು, ಮುಂದೆ ಬಂದರು ಕೊಡಲಿಕ್ಕೆ. ಸೇಮ್ ಬ್ಲಡ್ ಗ್ರೂಪ್ ಇತ್ತು ಆ ಹುಡುಗಿ ಹುಡುಗಿಗೆ ಜಸ್ಟ್ ಟ್ವೆಂಟಿ ನೈನ್ ಇಯರ್ಸ್. ತಾಯಿ ತಾಯಿ ಚೆಕ್ ಮಾಡಿದ್ವಿ. ತಾಯಿ ಚೆಕ್ ಮಾಡಿದಾಗ ಅವ್ರದ್ದಿಬ್ಬರದ್ದು ಬ್ಲಡ್ ಗ್ರೂಪ್ ಬೇರೆ ಇತ್ತು. ಸೊ ಅದಕ್ಕೋಸ್ಕರ ನಾವೆಲ್ಲರೂ ಸೇರಿಕೊಂಡು ಚರ್ಚೆ ಮಾಡಿದ್ವಿ, ಪೇಷಂಟ್ಗೆಲ್ಲ ಎಕ್ಸ್ಪ್ಲೇನ್ ಮಾಡಿದ್ವಿ. ಇಲ್ಲ ಅವರು ನಮಗೆ ಟ್ರಾ ವೇಟಿಂಗ್ ಲಿಸ್ಟಲ್ಲಿ ಹೋದ್ರೆ ತುಂಬ ಲೇಟ್ ಆಗುತ್ತೆ, ಚಿಕ್ಕ ಮಗು ಇದೆ ಮನೆಯಲ್ಲಿ, ಟ್ರಾನ್ಸ್‌ಪ್ಲಾಂಟ್ ಆದರೆ ಒಳ್ಳೆಯದು ಅಂತ ಹೇಳಿ. ಸೊ ಅದನ್ನ ಕಟ್ ಆಫ್ ಮಾಡಿದ್ಮೇಲೆ ನಾವು ಮುಂದೆ ಟ್ರಾನ್ಸ್‌ಪ್ಲಾಂಟ್ ಮಾಡ್ಲಿಕ್ಕೆ ಮುಂದುವರಿಬೋದು. ಸೊ ಅದಕ್ಕೆ ನಾವು ಟ್ರಾನ್ಸ್‌ಪ್ಲಾಂಟು ಡಿಸೆಂಬರ್ ಹದಿನೇಳಕ್ಕೆ ಮಾಡಿದ್ವಿ. ನಮ್ಮ ಕೆಲಸ ಸ್ಟಾರ್ಟ್ ಆಗಿದ್ದು ನವಂಬರ್ ಹದಿನೇಳಕ್ಕೆ. ಯೂಶ್ವಲಿ ಇದು ಒಂದು ಎರಡು ವಾರದವರೆಗೂ ಇದೊಂದು ಭಾರಿ ಚಾಲೆಂಜಿಂಗ್ ಪೀರಿಯಡ್ ಇರುತ್ತೆ. ಕಿಡ್ನಿ ದಾನಿಗಳನ್ನ ಒಂದನೇ ದಿನಕ್ಕೆ ಎದ್ದು ಓಡಾಡಿಸ್ತೀವಿ, ಮೂರು ಎರಡು ಅಥವಾ ಮೂರನೇ ದಿನಕ್ಕೆ ಡಿಸ್ಚಾರ್ಜ್ ಮಾಡ್ತೀವಿ. ಹಾಕ್ಸ್ಕೊಂಡವ್ರನ್ನ ಏಳು ದಿನಕ್ಕೆ ಡಿಸ್ಚಾರ್ಜ್ ಮಾಡ್ತೀವಿ. ಬಟ್ ಈ ನಾರ್ತ್ Karnataka ದಲ್ಲಿ, ಇಡೀ ನಾರ್ತ್ Karnataka Hubbali ಯಲ್ಲಿ ಬಿಟ್ಟರೆ ಮತ್ತೆ ಬೇರೆ ಎಲ್ಲ ಆಗಿಲ್ಲ ಇದು. ಆ, Gadag ಜಿಲ್ಲೆಯಲ್ಲೇ ನಮ್ಮ ನಮ್ಮ ಆಸ್ಪತ್ರೆಯಲ್ಲೇ ಮತ್ತೆ ಮೊದಲ ಬಾರಿಗೆ ಅವ್ರಿಗೆ ಕಳಿಸ್ಕೊಟ್ರು. ಸೊ <clears throat> ಎರಡು ನಮ್ಮಲ್ಲೇ ಆಗ್ಯಾವೆ. ಅದರಲ್ಲಿ ಸರ್ ಹೇಳಿದ್ದು ಅದೇ, ಹನ್ನೊಂದು ಹನ್ನೊಂದು ಏನು ಆಗ್ಯಾವ ಅಂತಾರಲ್ಲ, ಈ ಈ ಕರೆಂಟ್ ಇಯರಲ್ಲಿ ಎಂಟಾಗ್ಯಾವ.